ದಲಿತ ಸೇನೆಯ ಶಾಲನ್ನ ಹಾಕೊಂಡಿರುವಂತ ಕೆಲವು ಮುಸಲ್ಮಾನ ಮುಖಂಡರುಗಳು ಖರ್ಗೆ ಅವರ ಫೋಟೋವನ್ನ ಇಟ್ಕೊಂಡು ಆಜಾದಿ ಆಜಾದಿ ಮೋದಿ ಸುನ್ಲೆ ಆಜಾದಿ ಅಂತ ಕೂಗ್ತಾ ಇರೋದು ಯಾವ ಕಾರಣಕ್ಕೆ ಅಂತ ತಮಗನ್ಸುತ್ತೆ?
ಮೊದಲಿಗೆ ಮೇಡಮ್, ಈ ಆಜಾದಿ ಘೋಷಣೆಯ ಬಗ್ಗೆ ಏನು ಈಗ ನಮ್ಮ ಪಟಾಪಟ್ ನಾಗರಾಜ್ ಅವರು ದೇಶದ್ರೋಹಿಗೆ
ಹ್ಮ್ ಹ್ಮ್
ಶ್ರೀನಿವಾಸ್ ಅವರು
ಸೆಡಿಷನ್ ಕೇಸನ್ನು ಹಾಕ್ಬೇಕಂತ ಹೇಳಿದ್ರು.
ಹೌದು.
ಅವರು ಯಾಕಾಗಿ ಕೂಗಿದ್ದಾರೆ ಏನಂತ ಹೇಳಿ ನನಗೂ ಕೂಡ ಅಷ್ಟು ಮಾಹಿತಿ ಇಲ್ಲ.
ಹ್ಮ್ ಹ್ಮ್
ನಾನು ತಿಳ್ಕೊಂಡ ಮಟ್ಟಿಗೆ ಈ ದೇಶಕ್ಕೆ 1957 ಹಿಡಿದು ಸ್ವಾತಂತ್ರ್ಯ ಬರೋವರೆಗೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಇನ್ಸ್ಪಿರೇಷನ್ ಆಗಿದಂಥ ಘೋಷಣೆ ಆಜಾದಿ ಘೋಷಣೆ.
ಹ್ಮ್ ಹ್ಮ್
ಆಫ್ಟರ್ 1947 ಇಂಡಿಯಾಕ್ಕೆ ಸ್ವಾತಂತ್ರ್ಯ ಬಂತು.
ಹ್ಮ್
ಅದರ ನಂತರ ನಮ್ಮ ದೇಶದ ಸಂವಿಧಾನದಲ್ಲೇ ಸ್ವಾತಂತ್ರ್ಯ ಎಂಬುವಂತಹ ಪದ ಇದೆ.
ಹ್ಮ್ ಹ್ಮ್
ಯಾವ ಸ್ವಾತಂತ್ರ್ಯ? ಈ ದೇಶದಲ್ಲಿರುವಂತಹ ಕಟ್ಟ ಕಡೆಯ ಪ್ರಜೆಗೂ ಕೂಡ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಧಾರ್ಮಿಕ, ರಾಜಕೀಯವಾದಂಥ ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲೇ ಅಡಕವಾಗಿದೆ.
ಕರೆಕ್ಟ್.
ಅಲ್ಲಿ ದಲಿತ ಸಂಘಟನೆಗಳು ಕೂಗ್ತಾ ಇರುವಂತಹ ಸ್ವಾತಂತ್ರ್ಯದಲ್ಲಿ ಮೋದಿ ಹೆಸರು ಬರ್ತಾ ಇದೆ, ಗೂಂಡಾಗಿರಿಯ ವಿರುದ್ಧ ಸ್ವಾತಂತ್ರ್ಯ ಏನ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾನ್ ತಿಳ್ಕೊಂಡ ಮಟ್ಟಿಗೆ ನನಗೆ ಅಲ್ಲಿ ಏನು ಸ್ಲೋಗನ್ ಕೇಳಿಸ್ತಾ ಇದೆ, ನಾನ್ ತಿಳಿದಿರುವಂತಂದ್ರೆ ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಸಹಿತ ಈ ದೇಶದ ಎಲ್ಲ ದಮನಿತ ಶೋಷಿತ ವರ್ಗಗಳಿಗೆ ಒಂದು ಸ್ವಾತಂತ್ರ್ಯ ಬೇಕಾಗಿದೆ, ಸ್ವಾತಂತ್ರ್ಯ ಬೇಕಾಗಿದೆ.
ಸುಮ್ನೆ ಇರಿ ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಎಂತ ಸ್ವಾತಂತ್ರ್ಯ ಬೇಕು ಸರ್?
ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕಲ್ಲ, ಅದೇ ಅಲ್ಲೇ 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 ಕನ್ಫ್ಯೂಸ್ ಇರೋದು ಮೇಡಮ್, ಕನ್ಫ್ಯೂಸ್ ಇರೋದಲ್ಲೇ.
ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷಕ್ಕೇನೆ ಸ್ವಾತಂತ್ರ್ಯ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರ ಅಂದ್ರೆ ಇದು ತಮಾಷೆ ವಿಷಯ ಅಂತ ನನಗನ್ನಿಸುತ್ತೆ ಸರ್. ನಾವೇ ಕಾಂಗ್ರೆಸ್ನವರೇ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ವಿ.
1947ಕ್ಕೆ
ಸ್ವತಂತ್ರ ಭಾರತದ ಕರ್ನಾಟಕ ರಾಜ್ಯದ ಒಬ್ಬ ಮಂತ್ರಿಗೆ ಸ್ವಾತಂತ್ರ್ಯ ಬೇಕು ಅಂದ್ರೆ ಇದಕ್ಕಿಂತ ಹಾಸ್ಯಾಸ್ಪದ ವಿಷಯ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಅದೇ ನಾನು ಹೇಳ್ತಿರೋದು ಮೇಡಮ್.
ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದ್ ಬೆಟ್ರಿ, ಯಾಕಂದ್ರೆ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ,
1947, ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಕನ್ಕ್ಲೂಡ್
ಅವ್ರು ಕನ್ಕ್ಲೂಡ್
ಅವ್ರಿಗೆ ಸ್ವಾತಂತ್ರ್ಯ
ಮಾಡ್ತೇನೆ,
ಮಾಡ್ಬೇಕಿದೆ, ಕನ್ಕ್ಲೂಡ್ ಮಾಡ್ಬೇಕಿದೆ.
ಇಲ್ಲ.
ಕೇಳಿ ಮೇಡಮ್.
ಈ ರಾಜ್ಯದಲ್ಲಿ ಕಾನೂನು ಮಾಡ್ತಾ ಇರುವಂತವ್ರು, ಈ ರಾಜ್ಯದಲ್ಲಿ ಕಾನೂನುಗಳನ್ನ ಮಾಡ್ತಾ ಇರೋರ್ಗೆ ಸ್ವಾತಂತ್ರ್ಯ ಇಲ್ಲ ಅಂತ ಸ್ವಾತಂತ್ರ್ಯದ ಘೋಷಣೆ ಕೂಗ್ತಾರೆ ಅಂತಂದ್ರೆ ಹಾಸ್ಯಾಸ್ಪದ, ಹಾಸ್ಯಾಸ್ಪದ.
ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ. 1947ಗೆ ಈ ದೇಶಕ್ಕೆ ರಾಜಕೀಯವಾದ ಸ್ವಾತಂತ್ರ್ಯ ಬಂದಿದೆ, ನಾವೆಲ್ಲರೂ ಒಪ್ಕೊಂಡಿದ್ದೇವೆ. ಆದ್ರೆ ಆಫ್ಟರ್ 70 ಇಯರ್ಸ್ ಈ ದೇಶಕ್ಕೆ ಸಾಮಾಜಿಕ ಸ್ವಾತಂತ್ರ್ಯ ಬರಲೇ ಇಲ್ಲ, ಆರ್ಥಿಕ ಸ್ವಾತಂತ್ರ್ಯ ಬರಲೇ
ಅಫ್ಜರ್ ಅವ್ರೆ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡ್ರಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇಲ್ಲ.
ಬೀದಿಯಲ್ಲಿ ನಿಂತ್ಕೊಂಡು ದಲಿತ ಸೇನೆಯ ಶಾಲ್ ಹಾಕೊಂಡು ಆಜಾದಿ ಅಂತ ಕೂಗುವಂತಹ ಸ್ವಾತಂತ್ರ್ಯವನ್ನ ಕೊಟ್ಟಿರೋದು ನನ್ನ ದೇಶ ಭಾರತ. ಇದು ನಿಜವಾದ ಆಜಾದಿ. ನೀನ್ ಯಾರೋ ಎತ್ತೋ ಬೀದಿಯಲ್ಲಿ ಕುತ್ಕೊಂಡು ಆಜಾದಿ ಆಜಾದಿ ಅಂತ ನೀನ್ ಕೂಗ್ತಾ ಇದೀಯಲ್ಲ, ಆ ಸ್ವಾತಂತ್ರ್ಯವನ್ನ ಕೊಟ್ಟಿರುವ ದೇಶ ನಮ್ಮ ದೇಶ ಇದು. ಇನ್ನೂ ನನಗ್ ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ ಏನ್ ಸರ್ ನೀವು ಹೇಳಿ?
ಅಲ್ಲ, ಎಲ್ಲಿದೆ ಸ್ವಾತಂತ್ರ್ಯ?
ಏನ್ ಸ್ವಾತಂತ್ರ್ಯ ಬೇಕು ನಿಮ್ಗೆ?
ಎಲ್ಲಿದೆ ಸ್ವಾತಂತ್ರ್ಯ ಮೇಡಮ್?
ನಿಮ್ಗೆ ಏನ್ ಸ್ವಾತಂತ್ರ್ಯ ಬೇಕು ಹೇಳಿ?
ಸ್ವಾತಂತ್ರ್ಯ ಎಲ್ಲಿದೆ?
ತಡ್ರಿ ಸರ್. ಈಗ ದಲಿತರಿಗೆ ಸ್ವಾತಂತ್ರ್ಯ ಬೇಕು ಅಸ್ಪೃಶ್ಯದ ವಿರುದ್ಧ, ದಲಿತರಿಗೆ ಬೇಕು ಸಮಾನ ಹಕ್ಕುಗಳ ಮತ್ತು ಸಮಾನವಾದಂತಹ ಸೌಲಭ್ಯಗಳ ಸ್ವಾತಂತ್ರ್ಯ.
ಹೌದು ಹೌದು,
ಅದರ ಒಂದು ಚಾವಣಿಯ ಕೆಳಗಡೆ ನೋ, ನೀವು ಅಲ್ಲಿ ಕೂಗ್ತಾ ಇರೋರು ಯಾರು?
ಅದೇ ಕೂಗ್ತಾ ಇರೋದವರು, ಅದೇ ಇವತ್ತು ಒಬ್ಬ ದಲಿತ ಸಹೋದರ ಹೋಟೆಲ್ನಲ್ಲಿ ಹೋಗಿ ಟೀ ಕುಡಿಲಿಕ್ಕಿಲ್ಲ, ಇಂದಿಗೂ ಕೂಡ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ.
ಏನು ಮೋದಿ ಎಲ್ಲಿಂದ ಬಂದ್ರು? ಮೋದಿ ಯಾಕೆ ಬಂದ್ರು? ಮೋದಿ ಯಾಕೆ ಬಂದ್ರು? ಅಫ್ಸರ್ ಅವರೇ, ಮೋದಿ ಎಲ್ಲಿಂದ ಬಂದ್ರು?
ಅದರಿಂದ ಸ್ವಾತಂತ್ರ್ಯ ಬೇಡವಾ? ಅವ್ರು ಅದೇ ಸ್ವಾತಂತ್ರ್ಯ ಕೂಗ್ತಾ ಇರ್ಬೋದು.
ಆ ಮೋದಿ ಯಾಕೆ ಬಂದ್ರು? ಮೋದಿ ಹೆಂಗ್ ಬಂದ್ರು ಅಲ್ಲಿ?
ಮೋದಿ ಯಾರು? ಮೋದಿ RSS ಸಂಘ ಪರಿವಾರದ ಇವತ್ತು ದೇಶದ ಪ್ರೈಮ್ ಮಿನಿಸ್ಟರ್ ಆಗಿ ಕೂತಿದಾರಲ್ಲ.
ನೀವು ಸರ್, ಇದೇ ಮೋದಿ ಏನ್ ಹೇಳಿದ್ರು?
ಮೋದಿ ಏನ್ ಹೇಳಿದ್ರು? ಮೋದಿ ಏನ್ ಹೇಳಿದ್ದಾರೆ? ಮೋದಿ ಈ ದೇಶದ ಪ್ರಧಾನಮಂತ್ರಿ ಆದ ನಂತರ, ಅಲ್ಲ ಪ್ರಿಯಾಂಕಾ ಖರ್ಗೆ ವಿಚಾರ ಅಲ್ಲ, ಅಲ್ಲಿ ಮೋದಿಯ ವಿರುದ್ಧ ಸ್ವಾತಂತ್ರ್ಯ ಕೇಳ್ತಾ ಇದಾರಲ್ಲ, ಅದೇ ಮೋದಿಯಿಂದ ಸ್ವಾತಂತ್ರ್ಯ ಬೇಕು.
ಪ್ರಿಯಾಂಕ್ ಖರ್ಗೆ ಅವ್ರು ಸರಿ ಇಲ್ಲ ಅಂತ ಏನಾದ್ರು ಸ್ಟೇಟ್ಮೆಂಟ್ ಕಟ್ಟಿದಾರಾ? ಯಾಕೆ ಬಂದ್ರು ಮೋದಿ? ಈ ಮೋದಿಯಿಂದ ಯಾಕೆ ಬೇಕು ಸ್ವಾತಂತ್ರ್ಯ ನಿಮ್ಗೆ? ಯಾಕೆ ಯಾಕೆ ಏನ್ ಮಾಡಿದ್ದಾರೆ ನಿಮ್ಗೆ?
ಮೋದಿ 2002ರಲ್ಲಿ ಗುಜರಾತ್ನಲ್ಲಿ ನರಮೇಧ ನಡೆಸಿದಂತವ್ರು,
ಏನ್ ಮಾಡಿದ್ರ? ಏ ಸುಮ್ನೆ ಇರಿ ಸರ್. ಈ ದೇಶದ ಕಾನೂನು.
ಏನೋ ನಾನ್ಸೆನ್ಸ್ ಮಾತಾಡ್ತಾ ಇದ್ರೆ ಇಲ್ಲಿ ಬಂದು ಆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದಾಯ್ತು, ನೀವೆಲ್ಲ ಸಂವಿಧಾನದ ವಿರೋಧಿಗಳು ಇಲ್ಲಿ ಬಂದು ಬಂದಾಡ್ತೀರಾ.
2002ರಲ್ಲಿ ನರಮೇಧ ನಡೆಸಿದವರು. ಅಮೆರಿಕಾದಲ್ಲಿ ವೀಸಾ ಅವರಿಗೆ ಎಂಟ್ರಿ ಇರಲಿಲ್ಲ. ಯಾಕೆ?
ಗೋಧ್ರಾ ಹತ್ಯಾಕಾಂಡ ಆಗಿ ಬಹಳ ವರ್ಷಗಳಾಯ್ತು. ಈ ದೇಶದ ಜನ ನಮಗೆ ಮೋದಿನೇ ಬೇಕು ಅಂತ ಅವರನ್ನ ಆರಿಸಿದ್ದಾಯ್ತು. ಸತತ ಹಲವಾರು ವರ್ಷಗಳಿಂದ ಅವರು ಈ ದೇಶದ ಪ್ರಧಾನಿಯಾಗಿದ್ದಾರೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗಿ ಗುಜರಾತಲ್ಲಿ ಕೂಗಿ. ನೀವು ಪ್ರಿಯಾಂಕ್ ಖರ್ಗೆ ಫೋಟೋ ಇಟ್ಕೊಂಡು ದಲಿತ ಸೇನೆ ಶಾಲ್ ಹಾಕೊಂಡು ನಮಗೆ ಮೋದಿಯಿಂದ ಆಜಾದಿ ಬೇಕು ಅಂತಂದ್ರೆ ಇದಕ್ಕಿಂತ ದೊಡ್ಡ ದುರುದ್ದೇಶ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ.
ಏ ತಿಳ್ಕಳಿ.
ಈಗ ಉದ್ದೇಶ ಏನು? ಪ್ರಿಯಾಂಕ್ ಖರ್ಗೆ ಅವರು RSS ವಿರುದ್ಧ ಒಂದು ವಾರ್ ಮಾಡಿದ್ದಾರೆ. ಅವರೊಬ್ಬ ದಲಿತ ಸಮುದಾಯದಿಂದ ಬಂದವರು ಅನ್ನೋ ಕಾರಣಕ್ಕೆ ಕೆಲವೊಂದು ಸಂಘಟನೆಗಳು ಅವರಿಗೆ ಬ್ಯಾಕಪ್ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ನಿಂತಿದ್ದಾರೆ. ನೋ ಪ್ರಾಬ್ಲಮ್, ಅವರವರ ಆ ಸಂಘಟನೆಗಳ ಉದ್ದೇಶ ಏನಿದೆಯೋ ಬೇರೆ. ಆದರೆ ಮೋದಿ ಸುನ್ಲೆ ಆಜಾದಿ, ಹಮ್ ಚೀನ್ ಕೆ ಲುಂಗೆ ಆಜಾದಿ, ಹಮ್ ನಹಿ ಡರೆಂಗೆ ಆಜಾದಿ, ಯಾವ ಆಜಾದಿ, ಯಾವ ಪ್ರತಿಭಟನೆ, ಯಾವ ಉದ್ದೇಶ, ಯಾವ ಸ್ಲೋಗನ್ನು, ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ವಲ್ಲ ಸರ್. ಅಲ್ಲಿ ನಡೀತಾ ಇದ್ದು ರಾಜ್ಯ ಸರ್ಕಾರ ವರ್ಸಸ್ ದಲಿತ ಸಂಘಟನೆಗಳು, ಹೌದಾ? ನಾವು ಪಥಸಂಚಲನ ಮಾಡಬೇಕು, ನೀವು ಜಡ್ಡ ಆಡಳಿತ ಪರ್ಮಿಷನ್ ಕೊಡಿ ಅಂತ. ಇಲ್ಲಿ ಪಾರ್ಟಿಗಳು ಯಾರು? ಪಾರ್ಟೀಸ್ ರಾಜ್ಯ ಸರ್ಕಾರ ಅಂಡ್ ದಲಿತ ಸಂಘಟನೆಗಳು, ಹೌದಲ್ವಾ ಸರ್? ನೀವು ಒಂದು ಸರ್ಕಾರನ ಪ್ರತಿನಿಧಿಸುವ ಮಂತ್ರಿಯ ಫೋಟೋ ಇಟ್ಕೊಂಡು ನೀವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀರಾ ಅವ್ರದೇ ಫೋಟೋ ಇಟ್ಕೊಂಡು ನೀವು ಆಜಾದಿ ಕೂಗ್ತಾ ಇದ್ದೀರಾ. ಅಲ್ಲಿ ಮೋದಿಯವರ ಮಧ್ಯಪ್ರವೇಶ ಯಾಕಾಗುತ್ತೆ? ಏನ್ ನಡೀತಾ ಇದೆ? ಹಂಗಾದ್ರೆ ಪ್ರಶ್ನೆ ಮಾಡಬಾರ್ದಾ?
ಈಗ ಬಹಳ ಮುಖ್ಯವಾಗಿ ಯಾಕೆ ಇವತ್ತು ಆಜಾದಿ ಅನ್ನೋ ಸ್ಲೋಗನ್ನು ಎಷ್ಟು ಕಾಂಟ್ರವರ್ಸಿ ಆಗುತ್ತೆ ಅದು ಎಲ್ಲೇ ಮಾತಾಡಿದಾಗ, ಉದಾಹರಣೆಗೆ ಇದು ಶುರುವಾಗಿದ್ದು JNU ಪ್ರಾರಂಭ ಆಗಿದ್ದು.
ಹೌದೌದೌದು.
ಮತ್ತು ಆ JNU ಅಲ್ಲ ಅಲ್ಲ ಅಂದ್ರೆ ಕಾಂಟ್ರವರ್ಸಿ ಆಗೋದಕ್ಕೆ, ಕಾಂಟ್ರವರ್ಸಿ ಶುರುವಾಗೋದಕ್ಕೆ ಪ್ರಾರಂಭ ಆಗಿದ್ದು JNU ಅಲ್ಲಿ ಆಜಾದಿ ಸ್ಲೋಗನ್ಸನ್ನು ಅದರಲ್ಲೂ ಕಮ್ಯುನಿಸ್ಟರು ಕೂಗಿದ ಮೇಲೆ ಶುರುವಾಗಿದ್ದು.
ಕಾಶ್ಮೀರದಿಂದ, ಮೂಲ ಕಾಶ್ಮೀರದಿಂದ. ಹಾ, JNU. ಹ್ಮ್ ಹ್ಮ್
ಬಟ್ ಈ ಆಜಾದಿ ಸ್ಲೋಗನ್ ಆ್ಯಕ್ಚುಲಿ ಕಾಶ್ಮೀರ ಮೂಲದಿಂದ ನೀವು ಹೇಳಿದಾಗೆ ಕಾಶ್ಮೀರ್ ಸೆಪರೇಟಿಸ್ಟ್ಗಳು ಅಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಮಾತಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನಮಗೂ ಕೂಡ ಯಾವುದೇ ಸಂಘಟನೆಯವ್ರಿಗೆ ಒಂದಿಷ್ಟು ಪ್ರಜ್ಞೆ ಇರಬೇಕು. ನಾವು ಈಗ ಯಾರು ಆ ಸ್ಲೋಗನ್ಸನ್ನು ಕೂಗ್ತಾ ಇದ್ದಾರೆ, ಆ ಸ್ಲೋಗನ್ ಕೂಗುವಂಥ ವ್ಯಕ್ತಿ ಆ ಸ್ಲೋಗನ್ ನಾವು ಕೂಗಿದ್ರೆ ಹೆಂಗಾಗ್ಬೋದು ಅನ್ನೋಂಥ ಒಂದು ಸಾಮಾನ್ಯ ಕಾಮನ್ ಸೆನ್ಸ್ ಇರಬೇಕದು. ಯಾಕಂದ್ರೆ ಏನಾಗ್ಬಿಡ್ತದೆ ಅಂದರೆ ಕಾಶ್ಮೀರ್ನಲ್ಲಿರುವಂಥ ಇಶ್ಯೂ ಬೇರೆ ಇದೆ.
ಕರೆಕ್ಟ್.
ಸೊ ಅಲ್ಲಿ ಏನೋ ಕೂಗ್ತಾ ಇದ್ದಾರೆ, ನಾವು ಅದು ಸ್ಲೋಗನ್ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ನಾವು ಇದು ತಗೊಂಡು ಆಲ್ಟರ್ ಮಾಡಿಕೊಂಡು ನಾವು ಕೂಗೋಕೆ ಹೋದಾಗ ಈ ಥರದ ಎಡವಟ್ಟುಗಳು ಆಗ್ತವೆ ಒಂದು. ಆಮೇಲೆ ಎರಡನೇದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಅಂದರೆ ನೀವು ಹೇಳಿದಾಗೆ ಗುಲ್ಬರ್ಗದಲ್ಲಿ ಇವತ್ತು ನಡೀತಾ ಇರತಕ್ಕಂಥ ಇಡೀ ಒಂದು ಪ್ರಕರಣ ತಗೊಂಡಾಗ ಭಾಸ್ಕರ್ ಅವರು ಕೂಡ ಹೇಳಿದ್ರು ಇದನ್ನೇ, ಇದು actually it is Congress versus RSS.
ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಇದು ಕಾಂಗ್ರೆಸ್ ವರ್ಸಸ್ RSS. ಆದರೆ ದುರಂತ ಏನಪ್ಪ ಅಂದರೆ, ಭಾಸ್ಕರ್ ಹೇಳಿದಾಗೆ ಕಾಂಗ್ರೆಸ್ಗೆ RSSನ ಎದುರಿಸೋಕ್ಕೆ ದಮ್ಮಿಲ್ಲ, ಅಥವಾ RSS ವಿರುದ್ಧವಾಗಿ ಕಾಂಗ್ರೆಸ್ನಲ್ಲಿರೋ ನಿಂತ್ಕೊಳ್ಳೋಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಯಾಕಂದರೆ 90% ಕಾಂಗ್ರೆಸ್ಸಲ್ಲಿರೋ RSS ಅವರೇ,
ಹೌದಾ?
90% ಅಲ್ಲಿರ್ತಕ್ಕಂಥವ್ರು RSSನವರೇ. ಹಾಗಾಗಿ ಅವ್ರಿಗೆ ದಮ್ಮಿಲ್ಲ ಅವ್ರಿಗೆ. ಅದಕ್ಕೆ ಅವ್ರಿಗೆ ಏನು ಬೇಕಾಗಿದೆ ಅಂದರೆ, ಮಧ್ಯದಲ್ಲಿ ಸಿಗ್ತಾರಲ್ಲ ಅಮಾಯಕರು, ದಲಿತರನ್ನ ಎಳ್ಕೊಂಬಂದ್ಬಿಟ್ಟು ಅದು ದಲಿತ್ ವರ್ಸಸ್ RSS ಮಾಡಿಟ್ಬಿಡೋರೆ. ಅದಕ್ಕೆ ತಕ್ಕಂತೆ ಒಂದಿಷ್ಟು ಸಂಘಟನೆಗಳು ಏನಾಗ್ತದೆ, ಸಹಜವಾಗಿ ಅದು ಯಾವುದೋ ಒಂದು ರಾಜಕೀಯ ಪಕ್ಷದ ಜೊತೆಗೆ ಅಥವಾ ಯಾವುದೋ ಒಬ್ಬ ನಾಯಕನ ಜೊತೆಗೆ ಚೆನ್ನಾಗಿರ್ತಾರೆ ಅಥವಾ ರಾಜಕೀಯ ಅವ್ರ ಜೊತೆಗಿರೋದ್ರಿಂದ ಏನಾಗ್ತದೆ, ಅವರು ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಮೊದಲೇ ಹೇಳಿದಾಗೆ ಇದು this is not RSS versus Dalit. ಯಾಕಂದರೆ ದಲಿತರು ಇವತ್ತು ಕೂಡ RSS ಸಿದ್ಧಾಂತವನ್ನು ಒಪ್ಪಲ್ಲ, ನಾವು ಸೈದ್ಧಾಂತಿಕವಾಗಿ ಅವರಿಂದ ದೂರ ಇದ್ದೀವಿ, ಮತ್ತು ನಾವು ಯಾರೂ RSSನಿಲ್ಲ, ಹಾಗಾಗಿ ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ. RSS ವಿರುದ್ಧ ಜಗಳಾಡಬೇಕಾಗಿರೋದು ಯಾರೋ ಅವ್ರ ಮಕ್ಕಳನ್ನ ಒಳಗೆ ಕಳಿಸ್ತಾ ಇದ್ದಾರಲ್ಲ ಅವರು, ಆದರೆ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ, ಅವರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಇವರು ದಲಿತರನ್ನ ತಗೊಂಬಂದು ದಲಿತ್ ವರ್ಸಸ್ RSS ಮಾಡಿ ಇವತ್ತು ಇಷ್ಟು ದೊಡ್ಡ ಸಮಸ್ಯೆಯನ್ನಾಗಿ ಇಡೀ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಆ ಪ್ರಕ್ರಿಯೆಯೊಳಗೆ ಏನಾಗಿದೆ ಇವತ್ತು, ಅಲ್ಲಿ ಅವ್ರನ್ನ ಯಾರೋ ಪ್ರಿಯಾಂಕ ಖರ್ಗೆನ ಮೆಚ್ಚಿಸ್ಲಿಕ್ಕೆ ಅಥವಾ ಕಾಂಗ್ರೆಸ್ ಸರ್ಕಾರವನ್ನು ಮೆಚ್ಚಿಸ್ಲಿಕ್ಕೆ ಏನಾಗ್ತದೆ, ಈ ಥರದ ಒಂದು ಫ್ಯಾನ್ಸಿ ಸ್ಲೋಗನ್ಸನ್ನು ಹೇಳ್ಕೊಂಡು, ಉದಾಹರಣೆಗೆ ನೀವು ಹೇಳಿದಾಗೆ ಅಲ್ಲಿ ಏನೋ ಖರ್ಗೆನ ಇಟ್ಕೊಂಡು, ನಾನು ಅದನ್ನು ಎರಡು ನೋಡಿದಾಗ ಎರಡು ಸಲ ಅನಿಸ್ತು, ಬಹುಶಃ ಅವರು ಮೋದಿ ಹೆಸರು ತರದೇ ಇದ್ದರೆ ನಾವು ಹಿಂಗೆ ಅರ್ಥ ಮಾಡ್ಕೋಬೇಕಾಗಿತ್ತು. ನಾವು ಪ್ರಿಯಾಂಕಾ ಖರ್ಗೆಯಿಂದ ಆಜಾದಿ ಬೇಕಾಗಿದೆಯೇನೋ ಅವ್ರಿಗೆ, ಯಾಕಂದ್ರೆ ಅವ್ರದ್ದು ಪ್ಲಕಾರ್ಡ್ ಇಟ್ಕೊಂಡಿದ್ದಾರೆ.
ಸೇರ್ಸ್ಬೇಕದು.
ಹಾಗಾಗಿ ನನಗನ್ಸುತ್ತೆ ಗುಲ್ಬರ್ಗಾಗೆ ಪ್ರಿಯಾಂಕಾ ಖರ್ಗೆಯಿಂದ ಆಜಾದಿ ಬೇಕಾಗಿತ್ತೇನೋ ಅವ್ರಿಗೆ, ಆದ್ರೆ ಮೋದಿ ಅಂತ ಬಂದಿರೋದ್ರಿಂದ ಹಿಂಗ್ ಬಂದಿದೆಯೇನೋ.
ಎಸ್,
ಬಟ್ ಅಲ್ಲಿರುವಂತಹ ಅಲ್ಲಿ ನೋಡ್ಬೋದು, ಅಲ್ಲಿ ಕೆಲವೊಬ್ಬ ಮುಸಲ್ಮಾನ ಏನು
ಅಲ್ಲ ಇದ್ದಾರೆ. ಯಾಕಂದ್ರೆ ಗುಲ್ಬರ್ಗ ಬೀದರ್ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲ, ಬೀದರು ಮತ್ತು ಹೌದೌದು ಬೀದರು ಮತ್ತೆ ಗುಲ್ಬರ್ಗ ಭಾಗದಲ್ಲಿ ಹೆಚ್ಚು ಮುಸಲ್ಮಾನರಿರೋದ್ರಿಂದ ಅವರು ಹೆಚ್ಚು ದಲಿತ ಸಂಘಟನೆಗಳಲ್ಲೂ ಭಾಗವಹಿಸಿದ್ದಾರೆ.
ದಲಿತ ಸೇನೆ ಅಂತ ಹಾಕೊಂಡಿದ್ದಾರೆ ಸರ್, ಶಾಲ್ ಹಾಕೊಂಡಿದ್ದಾರೆ ಸರ್ ದಲಿತ ಸೇನೆ ಅಂತ.
ನಾನು ಹೇಳ್ದಂಗೆ ಇದು ಕಾಂಟ್ರವರ್ಸಿ ಆಗ್ಲಿಕ್ಕೆ ಒಂದು ಸ್ಲೋಗನ್ ಜೊತೆಗೆ ಎರಡನೇದು ಕಾರಣ ಅಂದ್ರೆ ಆ ಫ್ಲಾಗ್ ಇಂಥದ್ದು ಇದಾಕೊಂಡಿರ್ತಕ್ಕಂಥ ಮುಸಲ್ಮಾನ್ ಆಗಿರೋ ಕಾರಣ.
ಅಲ್ಲ, ನಿಮ್ಗೆ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ ಜಿ ಯಳಸಂಗಿ ಈ ಹೋರಾಟದಿಂದ ದೂರ ನಿಂತಿದ್ದಾರೆ.
ಎಲ್ಸಂಗಿ ದೂರ ಇದ್ದಾರೆ ಅವರು, ಹಲೋ,
ಏ ಸುಸ್ಮಿ, ಕೇಳಿಸ್ಕೊ.
ಇನ್ನೂ ಕ್ಲಿಯಾರಿಟಿ ತಗೊಳ್ಳಿ. ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ ಜಿ ಯಳಸಂಗಿ ಅವ್ರನ್ನ ಪ್ರಿಯಾಂಕ್ ಖರ್ಗೆ ಅವರು ಕುತಂತ್ರ ಮಾಡಿ ಜೈಲಿಗೆ ಕಳಿಸೋದ್ರನ್ನ ಕೋಪ ಅವ್ರಿಗಿದೆ.
ಜೈಲಿಗೆ ಕಳಿಸಿದಾರೆ ಅವ್ರನ್ನ.
ಯಾವಾಗ ಇದು ಶುರುವಾಯ್ತು, ಒಂದೇ ನಿಮಿಷ ಕ್ಲಿಯರ್ ಮಾಡ್ತೀನಿ, ಅದನ್ನೇ ಕ್ಲಿಯರ್ ಮಾಡ್ತೀನಿ, ವಿಷಯ ಗೊತ್ತಿರೋದನ್ನ ಕ್ಲಿಯರ್ ಮಾಡ್ತೀನಿ.
ಹಾಗಾದ್ರೆ ಈ ಶಾಲ್ ಹಾಕೊಂಡ್ ಬಂದಿರೋರು ಯಾರು ಇವರು?
ಅವರು ಒಂದು ಪೋಸ್ಟ್ ಅನ್ನ ಬರೀತಾರೆ ಫೇಸ್ಬುಕ್ ನಲ್ಲಿ, ಹನುಮಂತ ಜಿ ಯಳಸಂಗಿ, ನಿಮಗೆ ಇವತ್ತು ರಕ್ಷಣೆ ನಿಲ್ಲಬೇಕಾಗಿರೋದು ನಾವು, ಯಾಕಂದ್ರೆ ಕಾಂಗ್ರೆಸ್ನವ್ರು ನೀವೇನು ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ನಿಮ್ಮ ಪರವಾಗಿ ನಿಲ್ಲಕ್ಕೆ ರೆಡಿ ಇಲ್ಲ, ಆದ್ರೆ ನೀವು ನಿಮ್ಮ ಪರವಾಗಿ ನಿಲ್ಬೇಕಾಗಿರುವಂಥ ದಲಿತ ಸಂಘಟನೆ ಮುಖಂಡರುಗಳನ್ನ ಎಲ್ಲಿ ಬೆಳೆದು ಬಿಡ್ತಾರೆ ಅಂತ ಜೈಲಿಗೆ ಕಳಿಸ್ತೀರಿ, ಸುಳ್ಳು ಆರೋಪಗಳನ್ನ ಮಾಡಿಸ್ತೀರಿ ನಮ್ಮ ಮೇಲೆ. ಆದ್ರೂ ಇವತ್ತು ನಾವು ನಿಮ್ಮ ಜೊತೆ ನಿಲ್ತಾ ಇದ್ದೀವಿ, ನಿಲ್ಬೇಕಾಗಿದೆ, ನೀವು ನಿಮ್ಮ ತಪ್ಪನ್ನು ಮುಂದೆ ತಿದ್ದುಕೊಳ್ತೀರಾ ಅನ್ನೋ ಪ್ರಶ್ನೆ ಹಾಕ್ತಾರೆ. ಅದೊಂದೇ ಒಂದು ಪ್ರಶ್ನೆಯಿಂದ ದಲಿತ ಸೇನೆಯಲ್ಲಿ ವಿಭಾಗ ಆಗಿದೆ.
ಅದರಲ್ಲಿ ದಲಿತ ಸೇನೆಯಲ್ಲಿ ಇದ್ದಂತಹ ಕೆಲವು ಯುವಕರು ಅಲ್ಲಿ ಅವತ್ತೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಹಲವಾರು ಕಾರಣಗಳಿಗಾಗಿ ದಲಿತ ಸಂಘಟನೆಯಿಂದ ಹೊರಗಡೆ ಹೋಗ್ತಾ ಇದ್ದೆ, ಸೇನೆಯಿಂದ ಹೊರಗಡೆ ಹೋಗ್ತಾ ಇದ್ದ ಸ್ಟೇಟ್ಮೆಂಟ್ ಕೊಟ್ಟರು.
ಕೆಲವರು ಬಿಟ್ಟಿದ್ದಾರೆ, ಸಂಘಟನೆ ಬಿಟ್ಟಿದ್ದಾರೆ.
ಈ ಚಳವಳಿಯನ್ನು ನಾವು ಮುಂದುವರಿಸ್ತೀವಿ ಅಂತ ಹೊರಟರು. It's a sponsored program, I am sponsor the program ಅಂತ ಅವರು ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು.
ಅದೇ
ಹನುಮಂತ್ ಜಿ ಏಳ್ಸಂಗಿ ನೈಜ ಆ ಸಂಘಟನೆಯ ರಾಜ್ಯಾಧ್ಯಕ್ಷರು ದೂರ ಉಳಿದಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಯನ್ನ ವಿರೋಧಿಸ್ತಾ ಇದ್ದಾರೆ.
ಹಾಗಾದ್ರೆ ಅಲ್ಲಿರುವಂತ ಯುವಕರು ಯಾರು ಹರಿರಾಮ್?
ಮೇಡಮ್, ಅದೇ ಈಗ ನಾನು ಕಂಟಿನ್ಯೂ ಮಾಡ್ತೇನೆ.
ಆ ಯುವಕರು ಅಥವಾ ವಯಸ್ಕರು
ಅಲ್ಲ,
ಹೊಡೆದೋದ್ರು ಎಲ್ಲ ದಲಿತ ಹುಡುಗರೆ,
ಅಲ್ಲಿ ಯಾರವರು?
ಅದೇ ಹೇಳಿದ್ರಲ್ಲ ಈಗ ಒಂದು ಈಗ ಮೇಡಮ್, ಈಗ ಒಂದು
ಎಲ್ಲ ದಲಿತ ಹುಡುಗರೆ ಇಬ್ಬಾಗಾದ್ರು. ಪ್ರಿಯಾಂಕ ಖರ್ಗೆ ಅವರು ತಮ್ಮ ಸ್ವಾರ್ಥಕ್ಕೆ ಸಂಘಟನೆ
ಬಟ್ ಅಲ್ಲಿ
ಇಲ್ಲ
ಹೊಡೆದಾಕಿದ್ರು.
ಘೋಷಣೆ ಕೂಗ್ತಾ ಇರೋರು, ಅಲ್ಲಿ ಘೋಷಣೆ
ನನ್ಗನ್ಸೋದು ಈಗ ಪ್ರೈಮಾ ಫೇಸಿಯೆ ಮೇಡಮ್, ಪ್ರೈಮಾ ಫೇಸಿಯೆ ಕಾಣಿಸೋದೇನು ಗೊತ್ತಾ, ಸ್ವತಃ ಖರ್ಗೆ ಅವರೇ ಒಪ್ಕೊಂಡಿದ್ದಾರೆ ಏನಂತ, ಹೌದು ನಾನೇ ಸ್ಪಾನ್ಸರ್ ಮಾಡ್ತಾ ಇದ್ದೀನಿ ಏನೀಗ ಅಂತ. ಸೊ ಹಾಗಾಗಿ it is a sponsored programme.
if it is a sponsored programme ಆದ್ರೆ ಸರ್, ಆಜಾದಿ ಘೋಷಣೆ ಯಾಕೆ?
ಬಹುಶಃ ಕೆಲವು ಯುವಕರು ಅದನ್ನೇ ಹೇಳ್ತಾರೆ, ಭಾಸ್ಕರ್ ಹೇಳಿದ್ರಲ್ಲ ಮೇಡಮ್, ಹೇಳಿದ್ನಲ್ಲ
ಆಜಾದಿ ಘೋಷಣೆ ಯಾಕೆ ಸರ್? ಯಾಕೆ ಅಂದ್ರೆ ಆಜಾದ್ ಭಾರತದ ಮಂತ್ರಿ ಅವರು.
ನಾನು ಅವಲೇ ಹೇಳ್ತಿದ್ದೆ, ನೀವು ಮಿಸ್ ಮಾಡಿದ್ರಿ ಸರ್.
ಈಗ ನಿಮ್ಮನ್ನ ಮೆಚ್ಚಿಸ್ಬೇಕು, ಉಚ್ಚಾಟದಲ್ಲಿ ಏನ್
ಒಂದೇ
ಮೆಚ್ಚಿಸಿ ಸರ್ ನೀವು.
ಮಾಡ್ತೀನಿ ಗೊತ್ತಾಗಲ್ಲ.
ನಿಮಿಷ, ಒಂದೇ ನಿಮಿಷ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.